Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಇವಾಗ ಪ್ರೆಸೆಂಟ್ ಏನು ನಡೀತಾ ಇದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡ್ ನೋಡಿದ್ರೇ ಗೊತ್ತಾಗಿರ್ಬೋದು ನಾನು ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಎಲ್ಲ ಕಡೆಗೂ ಕೂಡ ಒಂದೇ ನಮಗೆ ವಿಷಯ ಅನ್ನೋದು ಇವಾಗ ತಲೆಗೆ ಬರ್ತಾ ಇದೆ, ಹಾಗೆ ಒಂದೇ ವಿಷಯ ಅನ್ನೋದು ಎಲ್ಲೋದ್ರೂ ಕೂಡ ನಮ್ಗೆ ಕೇಳ್ತಾನೇ ಇದ್ದೀವಿ. ಸೊ ಅದೇನಂತ ಹೇಳಿದ್ರೆ ಡೆಂಗ್ಯೂ ಜ್ವರ. ಸೊ ಡೆಂಗ್ಯೂ ಜ್ವರ ಅನ್ನೋದು ಎಷ್ಟು ಮಟ್ಟಿಗೆ ಇವಾಗ ಪ್ರತಿ ಸೀಸನ್ ಅಂದರೆ ಪ್ರತಿ ವರ್ಷದಲ್ಲೂ ಕೂಡ ಅದು ಸೀಸನ್ ಅಂತ ಹೇಳ್ಬೋದು. ಅದು ಒಂದೊಂದು ಸೀಸನ್ ಬರ್ತಾ ಇರುತ್ತೆ. ಸೊ ಅದನ್ನು ನಾವು ಯಾವ ರೀತಿ ಕಂಟ್ರೋಲ್ ಮಾಡಬೇಕು, ಈಗಾಗಲೇ ಡೆಂಗ್ಯೂ ಜ್ವರ ಅನ್ನೋದು ಎಲ್ಲ ಕಡೆಯೂ ಕೂಡ ಸ್ಟಾರ್ಟ್ ಆಗಿದೆ, ಆಲ್ಮೋಸ್ಟ್ ಎಲ್ಲ ಕಡೆಯೂ ಕೂಡ ಸ್ಟಾರ್ಟ್ ಆಗಿದೆ. ಮತ್ತು ಮನೆಗಳಿಗೂ ಬಂದುಬಿಟ್ಟು ಎಲ್ಲ ಆಶಾ ವರ್ಕರ್ ಆಗಿರ್ಬೋದು ಅಥವಾ ನರ್ಸ್ಗಳಾಗಿರ್ಬೋದು, ಸೊ ಬಂದುಬಿಟ್ಟು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿರುವಂಥವ್ರು ಬಂದು ಎಲ್ಲ ಇನ್ಫಾರ್ಮೇಷನ್ನ ಪ್ರತಿಯೊಂದು ಮನೆಗಳಲ್ಲೂ ಕೂಡ ಕೊಡ್ತಾ ಇದ್ದಾರೆ. ಈ ರೀತಿ ಇರಿ, ಈ ರೀತಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ಅದು ಎಷ್ಟರ ಮಟ್ಟಿಗೆ ನಮಗೆ ಪರಿಣಾಮ ಬೀರುತ್ತೆ ಅನ್ನೋದು ನಾವು ಕೆಲವೊಂದಷ್ಟು ಜನ ಅದನ್ನ ನೆಗ್ಲೆಕ್ಟ್ ಮಾಡ್ತೀವಿ. ಬಟ್ ಅದು ಯಾವ ಮಟ್ಟಿಗೆ ಪ್ರ ಪರಿಣಾಮ ಅನ್ನೋದು ಬೀರುತ್ತೆ ಅಂತ ಹೇಳೋದಾದರೆ, ಸೊ ಅದರಿಂದ ಸಾವು ಕೂಡ ಸಂಭವ ಸಂಭವಿಸುವಂಥ ಚಾನ್ಸಸ್ ತುಂಬಾ ಇದೆ. ಹಾಗಾಗಿ ನಾವು ಯಾವ ರೀತಿ ಮುನ್ನೆಚ್ಚರಿಕೆ ತಗೋಬೇಕು, ಹಾಗೆ ನಾವು ಯಾವ ರೀತಿ ಅದನ್ನು ಕಂಟ್ರೋಲ್ ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡೋದ್ರಿಂದ ಇದರಲ್ಲಿ ಕೇಳುವಂಥ ಎಳೆಯ ಅಂದರೆ ಹೇಳುವಂಥ ಕೆಲವೊಂದಷ್ಟು ಇನ್ಫಾರ್ಮೇಷನ್ ಅವ್ರಿಗೂ ಕೂಡ ತಲುಪುತ್ತೆ, ಅವರು ಕೂಡ ಸುರಕ್ಷಿತವಾಗಿ ಇರ್ಬೋದು. ಯಾಕಂತ ಹೇಳಿದ್ರೆ ಇವಾಗ ಪ್ರೆಸೆಂಟ್ ಬೆಂಗಳೂರಲ್ಲಿ ತುಂಬ ಕೇಸಸ್ ಆಲ್ರೆಡಿ ಬರ್ತಾ ಇದ್ದಾವೆ, ನ್ಯೂಸಲ್ಲಿ ಕೂಡ ನಾವು ನೋಡ್ತಾ ಇದ್ದೀವಿ. ಅಲ್ಲೊಂದೇ ಅಂತ ಅಲ್ಲ, ಆಲ್ ಓವರ್ ನಮ್ಮ ವಿಶ್ವದಾದ್ಯಂತನೂ ಕೂಡ ನಾವು ಈ ಡೆಂಗ್ಯೂ ಜ್ವರ ಅನ್ನೋದು ಬರ್ತಾನೇ ಇರುತ್ತೆ. ಪ್ರತಿ ವರ್ಷವೂ ಕೂಡ ಲಕ್ಷಾಂತರ ಮಂದಿ ಈ ಒಂದು ಡೆಂಗ್ಯೂ ಜ್ವರದಿಂದ ಬಳಲ್ತಾ ಇದ್ದಾರೆ, ಹಾಗೆ ಅದರಿಂದ ಸಾವಿಗೀಡಾಗ್ತಾನೂ ಕೂಡ ಇದ್ದಾರೆ. ಹಾಗಾಗಿ ಇದನ್ನು ಯಾವ ರೀತಿ ತಡೆಗಟ್ಟಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಹಾಗೆ ಈ ಡೆಂಗ್ಯೂ ಜ್ವರ ಬಂದಂಥ ವ್ಯಕ್ತಿಗಳು ಯಾವ ರೀತಿ ಲಕ್ಷಣಗಳನ್ನು ಹೊಂದಿರ್ತಾರೆ, ಅದನ್ನು ನಾವು ಯಾವ ರೀತಿ ಅದನ್ನು ಕ್ಯೂರ್ ಮಾಡಬೇಕಂತಲೂ ಕೂಡ ಹೇಳ್ತೀನಿ. ಇದು ಬಂದುಬಿಟ್ಟು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಮಗೆ ಯಾವುದೇ ರೀತಿ ಒಂದು ಲಕ್ಷಣಗಳನ್ನ ಅದು ಕೊಡೋದಿಲ್ಲ. ಸೊ ಮೇನ್ ಲಕ್ಷಣಗಳು ಅಂತ ಹೇಳೋದಾದರೆ ವಾಮಿಟ್ ಬರ್ತಾ ಇರುತ್ತೆ, ಮತ್ತು ಜ್ವರ, ಮೈಕೈ ನೋವು, ಕಾಲು ನೋವು, ಕೀ ಕಾಲು ಮತ್ತು ಕೀಲುಗಳ ನೋವುಗಳು ಕೂಡ ಕಾಣಿಸ್ಕೊಳ್ತಾ ಇರ್ತವು. ಹಾಗೆ ಕೆಲವೊಂದು ಸಲ ಬಂದುಬಿಟ್ಟು ಏನಾದ್ರು ಮೂತ್ರ ವಿಸರ್ಜನೆಗೆ ಹೋದಾಗ, ಮಲ ವಿಸರ್ಜನೆಗೆ ಹೋದಾಗ, ಅಂದರೆ ಟಾಯ್ಲೆಟಿಗೆ ವಾಶ್ರೂಮ್ಗೆಲ್ಲ ಹೋದಾಗ ಅವರಿಗೆ ಬ್ಲಡ್ ಹೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಬ್ಲಡ್ ಎಲ್ಲ ಹೋಗ್ತಾ ಇರುತ್ತೆ ಮೋಷನಲ್ಲೆಲ್ಲ. ಹಾಗೆ ವಾಮಿಟ್ ಆದರೂ ಕೂಡ ಬ್ಲಡ್ ಅನ್ನೋದು ಬರ್ತಾ ಇರುತ್ತೆ. ಸೊ ಇದು ಡೆಂಗ್ಯೂ ಜ್ವರದ ಲಕ್ಷಣ. ಹಾಗೆ ಇದು ಯಾವ ರೀತಿ ನಮ್ಗೆ ಹರಡುತ್ತೆ ಅಂತ ಹೇಳೋದಾದರೆ ಒಬ್ಬರಿಂದ ಒಬ್ಬರಿಗೆ ಇದು ಹರಡುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಈ ರೀತಿ ಇರುವಂಥ ಲಕ್ಷಣಗಳು ಯಾರಿಗಾದ್ರೂ ಕಂಡು ಬಂದರೆ ದಯವಿಟ್ಟು ಅವ್ರ ಹತ್ರ ಮಕ್ಕಳನ್ನಾಗಿರ್ಬೋದು ಅಥವಾ ವಯಸ್ಸಾದಂಥವ್ರನ್ನಾಗಿರ್ಬೋದು ಆದಷ್ಟು ಅವರಿಂದ ಅವಾಯ್ಡ್ ಮಾಡಿ, ಬೇಗನೆ ಹೋಗ್ಬಿಟ್ಟು ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಬೆಟರ್. ಮತ್ತು ಇದ್ರ ಟೆಂಪ್ರೇಚರ್ ಬಂದುಬಿಟ್ಟು ನಿಮಗೆ ನೂರ ನಾಲ್ಕು ಡಿಗ್ರಿಯಷ್ಟು ಟೆಂಪ್ರೇಚರ್ ಅನ್ನೋದು ನಿಮಗೆ ಇಲ್ಲಿ ಅವರಿಗೆ ಏನು ಜ್ವರ ಬಂದಿರುತ್ತೋ ಅವರಿಗೆ ನೂರ ನಾಲ್ಕು ಡಿಗ್ರಿಯಷ್ಟು ಟೆಂಪ್ರೇಚರ್ ಅನ್ನೋದು ಜಾಸ್ತಿ ಇರುತ್ತೆ. ಅದರಿಂದನೂ ಕೂಡ ನೀವು ತಿಳ್ಕೊಬೋದು. ಅದು ಜ್ವರ ಬಂದ ತಕ್ಷಣ ಡೆಂಗ್ಯೂ ಜ್ವರನ ಅಂತ ಹೇಳ್ಬಿಟ್ಟು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ನಾವು ಬ್ಲಡ್ ಟೆಸ್ಟು ಹೋಗಿ ನಾವು ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ ಗೊತ್ತಾಗುತ್ತೆ ಇದು ಹೌದೋ ಅಲ್ವಾ ಅಂತ ಹೇಳ್ಬಿಟ್ಟು. ಹಾಗೆ ಕೆಲವೊಂದಷ್ಟು ಲಕ್ಷಣಗಳು ನಾವು ಈಗ ಏನು ಹೇಳಿದೆ ಆ ಥರ ಲಕ್ಷಣಗಳು ಇದ್ದಾಗ ನೀವು ಹೋಗ್ಬಿಟ್ಟು ಸ್ವಲ್ಪ ಕೇರ್ ಅನ್ನೋದನ್ನ ತಗೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಪ್ರಾಣಕ್ಕೂ ಕೂಡ ಕುತ್ತಾಗುವಂಥ ಚಾನ್ಸಸ್ ಇರುತ್ತೆ. ಹಾಗೆ ಈ ಒಂದು ಡೆಂಗ್ಯೂ ಜ್ವರ ಅನ್ನೋದು ನಮಗೆ ಸೊಳ್ಳೆಗಳಿಂದ ಹರಡೋ ಹರಡುವಂಥ ಒಂದು ರೋಗ ಆಗಿದೆ. ಈ ಒಂದು ಕಾಲದಲ್ಲಿ ಏನಕ್ಕೆ ಜಾಸ್ತಿ ಆಗುತ್ತೆ ಅಂತ ಹೇಳಿದರೆ, ಮಳೆಗಾಲದಲ್ಲಿ ಎಲ್ಲಿ ಬೇಕಲ್ಲೇ ನೀರು ನಿಂತಿರುತ್ತೆ, ನೆಲದ ಮೇಲೆ ನಿಂತಿರುತ್ತೆ. ಏನಾದರೂ ನಾವು ಕಸ ಕಡ್ಡಿ ಎಲ್ಲ ಬಿಸಾಕಿರ್ತೀವಿ, ತೆಂಗಿನ ಚಿಪ್ಪುಗಳಂತೆ, ಟೈರ್ ಅಂತೆ, ಏನು ಬೇಕಾದನ್ನೆಲ್ಲ ಬಿಸಾಕಿರ್ತೀವಿ. ಅದರಲ್ಲೆಲ್ಲ ನೀರು ನಿಂತ್ಕೊಂಡು ಅದ್ರ ಒಳಗಡೆ ಸೊಳ್ಳೆಗಳು ಮೊಟ್ಟೆ ಇಟ್ಟು ಅದ್ರ ಒಳಗಡೆ ನಮಗೆ ಸೊಳ್ಳೆಗಳು ಡೆಂಗ್ಯೂ ಸೊಳ್ಳೆ ಅಂತ ಏನಿರುತ್ತೋ ಅದು ಫಾರ್ಮ್ಯಾಟ್ ಆಗಿಬಿಟ್ಟು ನಮಗೆ ಸೊಳ್ಳೆಗಳು ಕಚ್ಚಿ ನಮಗೆ ಡೆಂಗ್ಯೂ ಜ್ವರ ಅನ್ನೋದು ಬರೋವಂಥದ್ದು. ಸೊ ಡೆಂಗ್ಯೂ ಜ್ವರ ಅನ್ನೋದು ಈ ರೀತಿ ಬರ್ತಾ ಇರುತ್ತೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಮೇನ್ ಮನೆಯಲ್ಲಿ ನಾವು ಕೆಲವೊಂದಷ್ಟು ರೂಲ್ಸ್ನ ಮಾಡ್ಕೋಬೇಕು. ಇವಾಗ ನಿಜವಾಗ್ಲೂ ಈ ರೂಲ್ಸ್ ನಮ್ಗೆ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಯಾಕಂತ ಹೇಳಿದರೆ ಇವಾಗಿರುವಂಥ ಒಂದು ವಾತಾವರಣನೇ ಆ ರೀತಿ ಇದೆ. ಮನೆಯಲ್ಲಿ ನಾವೇನಾದರೂ ಡ್ರಮ್ಮು ತೊಟ್ಟಿಗಳನ್ನ ಉಪಯೋಗಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದನ್ನು ಆವಾಗಿಂದ ಆವಾಗಲೇ ಕ್ಲೀನ್ ಮಾಡ್ಕೋತಾ ಇರಬೇಕು. ಹಾಗೆ ಡ್ರಮ್ಮು ತೊಟ್ಟಿಗಳನ್ನ ಮುಚ್ಚಳ ಏನಿರುತ್ತೋ ಅದನ್ನು ನೀಟಾಗಿ ಮುಚ್ಚಿಬಿಟ್ಟು ಅದನ್ನೆಲ್ಲ ಸೊಳ್ಳೆಗಳು ಕೂರದೇ ಇರೋ ರೀತಿ ನಾವು ನೋಡ್ಕೋಬೇಕಾಗುತ್ತೆ. ಹಾಗೆ ನಮ್ಮ ಮನೆಯಲ್ಲಿ ಉಪಯೋಗಿಸುವಂಥ ಕೊಳಗಗಳಾಗಿರ್ಬೋದು ಅಥವಾ ಅಂಡೆ ಆಗಿರ್ಬೋದು, ಇಲ್ಲ ಕೊಡಪಾನಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಆವಾಗಿಂದ ಆವಾಗಲೇ ಕ್ಲೀನ್ ಮಾಡಿಕೊಂಡು ನೀರನ್ನು ತುಂಬಿಸ್ಕೊಂಡು ಇಟ್ಕೊಂಡು ನಾವು ಉಪಯೋಗಿಸ್ಕೋಬೇಕು. ನಾವು ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನೇ ನಾವು ಉಪಯೋಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಥರ ಮಾಡೋದಕ್ಕೆ ಹೋಗಬೇಡಿ. ಈ ಟೈಮಲ್ಲಿ ನಾವು ಎಷ್ಟು ಕೇರ್ ತೊಗೋತೀವೋ ಅಷ್ಟು ನಮ್ಮ ಒಂದು ಹೆಲ್ತ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕೆಮ್ಮುವಾಗ ಮತ್ತು ಸೀನುವಾಗ ನಾವು ಕರ್ಚಿಪ್ನ ಹಿಡ್ಕೊಂಡು ನಾವು ಈ ಈ ಥರ ಅಡ್ಡ ಹಿಡ್ಕೊಂಡು ಸೀನೋದು ಬೆಟರ್. ಯಾಕಂದರೆ ಒಬ್ಬರಿಂದ ಒಬ್ರಿಗೆ ಹರಡೋಂಥ ಚಾನ್ಸಸ್ ಇರುತ್ತೆ. ಕೆಮ್ಮು ಸೀನ್ ಬಂದಿರೋರಿಗೆ ಅವ್ರಿಗೂ ಇರುತ್ತಾ ಅಂತ ಅರ್ಥ ಅಲ್ಲ. ಸೊ ಅದು ನಾರ್ಮಲಾಗಿ ನಾವು ಆ ಥರ ಇಟ್ಕೊಳೋದ್ರಿಂದ ಇನ್ನೊಬ್ರಿಗೆ ಅದು ಕೆಮ್ಮಾಗಲಿ ಸೀನಾಗಲಿ ಹೋಗುವಂಥ ಚಾನ್ಸಸ್ ಇರೋಲ್ಲ. ಅಕಸ್ಮಾತ್ ಅವರಲ್ಲಿ ಡೆಂಗ್ಯೂ ಜ್ವರ ಇದ್ದರೂ ಕೂಡ ಬೇರೆಯವ್ರಿಗೆ ಪಾಸ್ ಆಗುವಂಥ ಚಾನ್ಸಸ್ ಇರೋದಿಲ್ಲ. ಹಾಗಾಗಿ ಆ ರೀತಿ ಮಾಡೋದು ಬೆಟರ್. ಮತ್ತು ಇನ್ನೊಂದು ಏನಂದರೆ, ಇದರಲ್ಲಿ ಮೇನ್ ನಮಗೆ ಸೊಳ್ಳೆಗಳಿಂದ ಕಡಿಸ್ಕೊಳ್ದೇ ಇರೋದೇ ಬೆಸ್ಟ್ ಎಕ್ಸಾಂಪಲ್ ನಮಗೆ. ಒಳ್ಳೆ ಮಾರ್ಗ ಅಂತ ಹೇಳಿದರೆ ನಮಗೆ ಇದರಿಂದ ಡೆಂಗ್ಯೂವಿಂದ ನಾವು ಪಾರಾಗಬೇಕಂತ ಹೇಳಿದರೆ ಸೊಳ್ಳೆಗಳನ್ನ ಕಡಿಸ್ಕೊಳ್ದೇ ಇರೋದು. ಅದರಲ್ಲೂ ಕೂಡ ಬೆಳಗಿನ ಹೊತ್ತಲ್ಲಿ ಕಡಿಯುವಂಥ ಸೊಳ್ಳೆಗಳನ್ನ ಇಂದ ತಪ್ಪಿಸ್ಕೋಬೇಕು. ಮನೇಲಿ ನೀವು ಮಸ್ಕಿಟೋ ಯೂಸ್ ಮಾಡ್ತೀರೋ ಅಥವಾ ಏನು ಬ್ಯಾಟ್ ಯೂಸ್ ಮಾಡ್ತೀರೋ ಇಲ್ವಾ ಏನಾದರೂ ಕಾಯಿಲು ಆ ಥರ ಏನು ಇರುತ್ತೆ, ಇವಾಗ ಸೊಳ್ಳೆ ಬತ್ತಿ ಆಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಗುಡ್ ನೈಟ್ ಆಗಿರ್ಬೋದು, ಈ ರೀತಿನ ಯೂಸ್ ಮಾಡೋದನ್ನು ಮಾಡಿ. ಮತ್ತು ಫ್ಯಾನ್ ಅನ್ನೋದನ್ನ ಸ್ವಲ್ಪ ಇಟ್ಕೊಳ್ಳಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಹೊಗೆ ಹಾಕಿ ಮನೆ ಒಳಗಡೆ ಬೇವಿನ ಸೊಪ್ಪಿಂದ ಹೊಗೆ ಹಾಕೋದ್ರಿಂದನೂ ಕೂಡ ನಮಗೆ ಸೊಳ್ಳೆಗಳು ಮನೇಲಿ ಇರೋದಿಲ್ಲ. ಸೊ ಬೇವಿನ ಸೊಪ್ಪಲ್ಲೇ ನಿಮಗೆ ಇವಾಗ ಊದ್ಬತ್ತಿ ಟೈಪಲ್ಲೇ ಬರುತ್ತೆ, ಬೇವಿನ ಸೊಪ್ಪಲ್ಲಿರೋವಂಥದ್ದು ಊದ್ಬತ್ತಿ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲಾಂದರೆ ಇವಾಗ ಧೂಮ್ ಸ್ಟಿಕ್ಸ್ ಬರುತ್ತಲ್ವ, ಸೊ ಬೇವಿನ ಸೊಪ್ಪಲ್ಲಿ ಮಾಡಿರೋಂಥ ಧೂಮ್ ಸ್ಟಿಕ್ಸ್ನ ಯೂಸ್ ಮಾಡ್ಬೋದು. ಮನೇಲೇ ನಾವು ಪ್ರಿಪೇರ್ ಮಾಡ್ಕೋಬೋದು. ಬೇವಿನ ಸೊಪ್ಪನ್ನ ಚೆನ್ನಾಗಿ ಅದನ್ನ ಪೌಡರ್ ಮಾಡಿ ಇಟ್ಕೊಂಡು ಅದಕ್ಕೆ ಒಂಚೂರು ಲೋಬನ್ ಪುಡಿನ ನಾವು ಏನು ಅಂಗಡಿಗಳಲ್ಲಿ ಸಿಗುತ್ತಲ್ವ ಲೋಬನ್ ಪೌಡ್ರನ್ನ ತೊಗೊಂಡು ಅದರೊಳಗಡೆ ಮಿಕ್ಸ್ ಮಾಡಿ ಧೂಮ್ ಸ್ಟಿಕ್ಸ್ ಥರ ಮಾಡಿಕೊಂಡು ಅದನ್ನು ಕೂಡ ನಾವು ಯೂಸ್ ಮಾಡ್ಕೋಬೋದು. ಅದರಿಂದನೂ ಕೂಡ ನಮಗೆ ಸೊಳ್ಳೆಗಳು ಮನೇಲಿ ಇರೋದಿಲ್ಲ. ಮತ್ತು ಮನೇಲಿ ಅಕಸ್ಮಾತ್ ಸೊಳ್ಳೆಗಳು ಜಾಸ್ತಿ ಇದಾವೆ ಅಂತ ಹೇಳಿದ್ರೆ ಸ್ವಲ್ಪ ಕೆಂಡಕ್ಕೆ ಒಣಗಿರುವಂಥ ಬೇವಿನ ಸೊಪ್ಪನ್ನ ಹಾಕ್ಬಿಟ್ಟು ನೀವು ಹೊಗೆ ಕೊಡೋದ್ರಿಂದನೂ ಕೂಡ ಸೊಳ್ಳೆಗಳು ಅನ್ನೋದು ಕಡಿಮೆ ಇರುತ್ತೆ. ಹಾಗೆ ಮನೆ ಸುತ್ತಮುತ್ತನೂ ಕೂಡ ನೀರು ನಿಲ್ಲದೆ ಇರೋ ರೀತಿ ನೋಡ್ಕೋಬೇಕು. ಚಿಪ್ಪುಗಳು ಅಥವಾ ಏನಾದರೂ ಟೈರು ಅದು ಇದು ಬಿಸಾಕಿದ್ರೆ ಅದನ್ನು ದಯವಿಟ್ಟು ಅದೆಲ್ಲ ಕ್ಲೀನ್ ಮಾಡಿ ಅದನ್ನು ಎತ್ತಾಕ್ಬಿಡಿ. ಅದನ್ನು ಅಕ್ಕಪಕ್ಕದಲ್ಲಿ ಇರೋ ಥರ ನೋ ಇರೋ ಥರ ಅಂತೂ ನೀವು ನೋಡ್ಕೊಳೋದಕ್ಕೆ ಹೋಗಬೇಡಿ. ಅದು ನಮ್ಗೆ ಇವಾಗ ನಿಜವಾಗ್ಲೂ ತುಂಬ ಡೇಂಜರಸ್. ಯಾಕಂದರೆ ಆ ನೀ ಏನು ಚಿಪ್ಪಿರುತ್ತೆ, ತೆಂಗಿನ ಚಿಪ್ಪಲ್ಲಿ ನೀರು ನಿಂತರೂ ಸಹ ಅದರಲ್ಲಿ ಸೊಳ್ಳೆಗಳು ಫಾರ್ಮೇಟ್ ಆಗುವಂಥ ಚಾನ್ಸಸ್ ಇರುತ್ತೆ, ಡೆಂಗ್ಯೂ ಸೊಳ್ಳೆಗಳು. ಹಾಗೆ ಟೈರಲ್ಲಿ ಸಹ ಅದೇ ರೀತಿ ಇರುತ್ತೆ. ಹಾಗಾಗಿ ಆ ಥರ ಇರುವಂಥ ಐಟಮ್ಸ್ ಆಗಿರ್ಬೋದು, ಬಾಟಲ್ಸ್ ಆಗಿರ್ಬೋದು, ನಿಮಗೆ ಯೂಸ್ ಇಲ್ಲ ಅಂದರೆ ಅದನ್ನು ತಗೊಂಡು ಹೋಗ್ಬಿಟ್ಟು ಇವಾಗ ಹೇಗಿದ್ರೂ ಕಸದ ಗಾಡಿಗಳು ಮನೆ ಮುಂದೆನೇ ಬರ್ತಾ ಇರುತ್ತೆ. ಸೊ ಅಲ್ಲಿ ಹೋಗಿ ನಾವು ಹಾಕೋದ್ರಿಂದ ಅದನ್ನೆಲ್ಲ ತೊಗೊಂಡು ಹೋಗ್ಬಿಟ್ಟು ಅವರು ವಿಲೇವಾರಿ ಮಾಡ್ಕೋತಾರೆ. ಈ ರೀತಿ ನಾವು ಮಾಡೋದನ್ನು ನಾವು ನೋಡ್ಕೋಬೇಕು. ಯಾಕಂದರೆ ಇವಾಗಿರೋ ಸ್ಟೇಜ್ ಆ ಥರ ಇದೆ. ಈ ಒಂದು ಡೆಂಗ್ಯೂ ಅನ್ನೋದು ಮಕ್ಕಳಿಗೂ ಸಹ ಬರ್ತಾ ಇದೆ, ಹಾಗೆ ದೊಡ್ಡೋರ್ಗೂ ಸಹ ಬರ್ತಾ ಇದೆ. ಹಾಗಾಗಿ ಈ ಡೆಂಗ್ಯೂಯಿಂದ ತಪ್ಪಿಸ್ಕೋಬೇಕಂದ್ರೆ ನಾವು ಮೇನ್ ಬಂದುಬಿಟ್ಟು ಸೊಳ್ಳೆಗಳಿಂದ ತಪ್ಪಿಸ್ಕೋಬೇಕು. ಈಗಾಗಲೇ ನಮಗೆ ಇಂಜೆಕ್ಷನ್ಸ್ ಅನ್ನೋದನ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಡೆಂಗ್ಯೂ ಇಂಜೆಕ್ಷನ್ಸು ಮಕ್ಕಳಿಗೂ ದೊಡ್ಡೋರ್ಗೆ ಎಲ್ರಿಗೂ ಕೂಡ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಎಲ್ಲಿ ಡೆಂಗ್ಯೂ ಜಾಸ್ತಿ ಇರುತ್ತೋ ಅಂದರೆ ಪ್ರದೇಶದಲ್ಲಿ ಅಲ್ಲಿ ವರ್ಷಕ್ಕೆ ಎರಡು ಇನ್ ಎರಡು ಇಂಜೆಕ್ಷನ್ ಮೂರು ಇಂಜೆಕ್ಷನ್ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಮಾಡ್ಕೊಳೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಅವರಿಗೆ ಡೆಂಗ್ಯೂ ಜ್ವರ ಬರೋದು ಆಲ್ಮೋಸ್ಟ್ ಅರ್ಧ ಪರ್ಸೆಂಟ್ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಆ ಥರ ಏನಾದರೂ ನಿಮಗೆ ಇಂಜೆಕ್ಷನ್ಸ್ ಮಾಡ್ತಾ ಇದ್ದಾರೆ ಅಂದರೆ ಸೊ ಅದನ್ನು ಕೂಡ ಮಾಡಿಸ್ಕೊಳ್ಳಿ. ಮನೆ ಹತ್ರ ಆಶಾ ವರ್ಕರ್ಸ್ ಯಾರಾದರೂ ಬಂದರೆ ಅವ್ರ ಹತ್ರ ಇನ್ಫಾರ್ಮೇಷನ್ ಹೇಳ್ತಾ ಇದ್ದಾರೆ ಅಂದರೆ ಅದನ್ನ ಗಮನ ಇಟ್ಟು ಕೇಳ್ಕೊಳ್ಳಿ. ಕೆಲವೊಂದಷ್ಟು ಜನ ಏನಾದರೂ ನೆಗ್ಲೆಕ್ಟ್ ಮಾಡ್ತಾರೆ, ಏ ಏನೋ ನಮ್ಗೆ ಗೊತ್ತಿದೆ ಬಿಡಿ ಆ ಥರ ಹೇಳ್ತಾರೆ. ಬಟ್ ಅವ್ರು ಕೇಳೋ ಹೇಳುವಂಥ ಕೆಲವೊಂದಷ್ಟು ಪಾಯಿಂಟ್ಸ್ನು ಕೂಡ ನಮಗೆ ಯಾವಾಗಲೂ ಒಂದೊಂದು ಸಲ ನೆನಪೇ ಇರೋದಿಲ್ಲ, ಅದನ್ನು ತಿಳ್ಕೊಳ್ಳಿ. ಹಾಗೆ ಏನಾದರೂ ಇಂಜೆಕ್ಷನ್ಸ್ ಮಾಡಿಸ್ತಾ ಇದ್ದಾರೆ ಅಂದರೆ ಸೊ ಮಾಡಿಸಿ. ಸೊ ಈ ರೀತಿ ಇರುತ್ತೆ. ಸೊ ಇಷ್ಟು ಈ ಒಂದು ಇವತ್ತಿನ ಒಂದು ಇನ್ಫಾರ್ಮೇಷನ್ ನಿಮಗೆ ಇದು ಯೂಸ್ಫುಲ್ ಅಂತ ಅನಿಸಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಮಾಡಿರುವಂಥ ಕಂಟೆಂಟ್ ನಿಮ್ಗೆ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Bye bye.